Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನೀವೇನು ಮಾಡ್ಕೊಂಡಿಲ್ಲ ಅಂದರೂ ನಿಂಬೆಹಣ್ಣಿನ ಪರಿಹಾರ ಮಾತ್ರ ಮಾಡ್ಕೊಂಡ್ಬಿಡಿ. ನಿಮಿಷಗಳಲ್ಲೇ ನಿಮ್ಮ ಮನೆಯಲ್ಲಿರುವಂಥ ಎಷ್ಟೇ ಕೆಟ್ಟ ಶಕ್ತಿಗಳಿದ್ದರೂ ಅಥವಾ ನೀವು ಯಾರೊಬ್ಬರ ಮೇಲೆ ಕೋಪ ಪಡ್ತಾಯಿದ್ರು, ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ ಅದರಲ್ಲಿ ಲಾಸ್ ಆಗ್ತಾಯಿದ್ರೆ, ಹಣಕಾಸಿನ ಸಮಸ್ಯೆಗಳು ಅನ್ನೋದು ತುಂಬ ದಿನಗಳಿಂದ ಕಾಡ್ತಾ ಇದೆ ಅಂತ ಹೇಳುವಂಥವರು, ಅಥವಾ ನಿಮ್ಮ ಮನೆಗೆ ನಾನಾ ಥರದ ಸಮಸ್ಯೆಗಳು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಬಂದುಬಿಟ್ಟಿದೆ, ಆ ಸಮಸ್ಯೆಗಳಿಂದ ನಾವು ಹೊರಗೆ ಬರಬೇಕು ಅಂತ ಬಯಸುವಂಥವರು, ಹಾಗೂ ನಿಮ್ಮ ಮನೆಯಲ್ಲಿ ನೋಡಿ ಏನೇ ಒಂದು ನೀವು ಏಳಿಗೆ ಆಗ್ತಾಯಿದ್ರೆ ನಿಮ್ಮನ್ನು ನೋಡಿ ಸಹಿಸದೆ ಏನೋ ಒಂದು ನಿಮ್ಮ ಅಕ್ಕಪಕ್ಕದವರು ಇರಬಹುದು, ನಿಮ್ಮ ಸಂಬಂಧಿಕರು ಯಾರೇ ಆಗಿರಬಹುದು, ನಿಮ್ಮ ಮೇಲೆ ಒಂದು ಕೆಟ್ಟ ಪ್ರಯೋಗಗಳು ಮಾಡ್ತಾಯಿದ್ರು, ಅಥವಾ ನಿಮ್ಮ ಬಿಸ್ನೆಸ್ಗೂ ಕೂಡ ಜನರು ಬರಬಾರ್ದು, ಚೆನ್ನಾಗಿ ವ್ಯಾಪಾರ ಆಗಬಾರ್ದು ಅಂತ ಏನಾದರೂ ಮಾಡ್ತಾಯಿದ್ರು ಕೂಡ, ಅಥವಾ ನೀವು ವೆಹಿಕಲ್ಸ್ ಏನಾದರೂ ಇಟ್ಕೊಂಡಿದ್ರೆ ವ್ಯಾಪಾರ ಸರಿಯಾಗಿ ಆಗ್ತಾಯಿಲ್ಲ ಅಂತ ಹೇಳುವಂಥವರು ಯಾರು ಬೇಕಾದರೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಂಡಾಗ ನಿಮಿಷಗಳಲ್ಲೇ ನಮಗೆ ಇದರಿಂದ ಬಹಳ ಚೆನ್ನಾಗಿರುವಂಥ ಒಳ್ಳೆ ರಿಸಲ್ಟ್ ಬರುವಂಥದ್ದು, ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ಯಾಕೆ ಈ ಪರಿಹಾರ ಅಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ನಮಗೆ ಪ್ರಕೃತಿಯಲ್ಲಿ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ವೈಪರೀತ್ಯಗಳು ಅನ್ನೋದು ಇರುತ್ತೆ. ಅಂದರೆ ಒಂದು ಒಳ್ಳೆಯದ್ದು ಕೆಟ್ಟದ್ದು ಎಲ್ಲ ರೀತಿಯಲ್ಲೂ ಕೂಡ ನಡೀತಾ ಇರುತ್ತೆ, ಒಂದು ಸಂಘರ್ಷ ಅಂತಲೇ ಹೇಳ್ಬಹುದು. ಆ ಥರ ಸಮ ಸಮಯಗಳಲ್ಲಿ ನಾವು ಈ ಪರಿಹಾರಗಳನ್ನು ಇದನ್ನು ನೀವು ಎಲ್ಲ ರೀತಿಯಲ್ಲೂ ಕೂಡ, ಅಂದರೆ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಲಿ ಬಿಡಲಿ, ಈ ಪರಿಹಾರವನ್ನು ಸಂಜೆ ಮಾಡಿಕೊಳ್ಳಿ. ಯಾವಾಗಲೂ ಅಷ್ಟೇ ನಾವು ಈ ಕಲ್ಲುಪ್ಪಿನ ಪರಿಹಾರ ಆಗಿರಬಹುದು, ನಿಂಬೆಹಣ್ಣಿನ ಪರಿಹಾರ ಆಗಿರಬಹುದು, ಹೆಂಗಿದ್ರು ಅಮಾವಾಸ್ಯೆ ಅಂದರೆ ಮನೆಯೆಲ್ಲ ಶುಚಿ ಮಾಡಿ ಕ್ಲೀನ್ ಮಾಡಿ ಪ್ರತಿಯೊಬ್ಬರು ಕೂಡ ಸ್ನಾನ ಮಾಡಿ ಈ ರೀತಿ ಮನೆಯನ್ನು ನೀವು ಸ್ವಚ್ಛವಾಗಿ ಇಟ್ಕೊಂಡಿದ್ರೆ ತಪ್ಪದೇ ಇದನ್ನು ನೀವು ಸಂಜೆ ಆರು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ನಿಂಬೆಹಣ್ಣು ಮಾತ್ರ, ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಮನೆಯಲ್ಲೇ ಇರುವಂಥದ್ದು, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಬಹಳ ಬೇಗ ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ಆ ಗಂಟುಗಳು ಕಟ್ಟಿರುತ್ತೆ, ಅಂದರೆ ಸಮಸ್ಯೆಗಳ ಗಂಟೆ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ ನೋಡಿ. ಅದು ಒಂದೊಂದು ಒಂದೊಂದೇ ಕ್ರಮಕ್ರಮವಾಗಿ ಬಿಡಿಸುತ್ತಾ ಅಂದರೆ ತುಂಬ ಸಲೀಸಾಗಿ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಆಪರ್ಚುನಿಟಿ ಅನ್ನೋದು ನಮಗೆ ಹೊಸದಾಗಿ ಬರುವಂಥದ್ದು. ನಾವು ದುಡಿತಾ ಇದ್ದೀವಿ ಅಂದಾಗ ನಮಗೆ ಇನ್ನಷ್ಟು ಬೇರೆ ರೀತಿಯಲ್ಲೂ ಕೂಡ ದುಡ್ಡು ಬರುವಂಥದ್ದಾಗುತ್ತೆ. ಎಲ್ಲ ರೀತಿಯ ಇದು ಸಾಧ್ಯನೇ ಆಗೋದಿಲ್ಲ ಅಂತ ಹೇಳುವಂಥ ಕೆಲಸಗಳು ಕೂಡ ಸಾಧ್ಯ ಆಗುವಂಥದ್ದು. ಇದು ಅಷ್ಟು ಅನುಕೂಲ ಮಾಡುವಂಥ ಒಂದು ಶಕ್ತಿದಾಯಕವಾದ ಪರಿಹಾರ. ಇದಕ್ಕೆ ನೀವೊಂದು ಪ್ಲೇಟ್ ತಗೊಳ್ಬೇಕಾಗುತ್ತೆ. ಅದು ತಾಮ್ರದ ಪ್ಲೇಟ್ ತಗೊಳ್ಳಿ ಅಥವಾ ಹಿತ್ತಾಳೆ ಪ್ಲೇಟ್ ತಗೊಳ್ಳಿ, ಇವೆರಡರಲ್ಲಿ ಯಾವುದಾದ್ರೂ ಒಂದು ತಗೊಳ್ಬಹುದು. ಅಥವಾ ಇಲ್ಲ ಅಂದರೆ ನೀವು ಅಡಿಕೆ ಪ್ಲೇಟ್ ಆದರೂ ತಗೊಳ್ಬಹುದು. ಆದರೆ ಸ್ಟೀಲ್ ಪ್ಲೇಟನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದು ನಿಂಬೆಹಣ್ಣು ಬೇಕಾಗುತ್ತೆ ಅಷ್ಟೇ. ನಾವು ಕೆಂಪು ನೀರು ಮಾಡ್ತೀವಿ ನೋಡಿ, ಎಲ್ರಿಗೂ ಗೊತ್ತಿರುವಂಥದ್ದೇ. ಒಂದು ಪ್ಲೇಟ್ ತಗೊಂಡಿದ್ದೆ, ಸ್ವಲ್ಪ ನೀವು ಕುಂಕುಮ ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಅದಕ್ಕೆ ಸುಣ್ಣ ಕೂಡ ಹಾಕಿ. ನಾವು ದೇವ್ರಿಗೆ ದೃಷ್ಟಿ ತೆಗೆಯುವ ಸಂದರ್ಭದಲ್ಲಿ ಮಾತ್ರ ನಾವು ಹಾಕೋದಿಲ್ಲ ಈ ಸುಣ್ಣ ಎಲ್ಲನೂ. ಆದರೆ ಇದು ನಮ್ಮ ಮನೆಗೆ ಮಾಡ್ತಾ ಇರುವಂಥದ್ದು ಆಗಿರೋದ್ರಿಂದ ನೀವು ಸ್ವಲ್ಪ ಸುಣ್ಣವನ್ನು ಬೆರೆಸಬಹುದು. ಆ ಬೆರೆಸಿದಾಗ ಫುಲ್ಲು ಕೆಂಪು ಕಲ್ಲರಲ್ಲೇ ಬರುತ್ತೆ. ಒಂದು ಸ್ವಲ್ಪ ಕುಂಕುಮ ಜಾಸ್ತಿ ಹಾಕ್ಬಿಟ್ಟಿದೆ, ಸ್ವಲ್ಪನೇ ಸ್ವಲ್ಪ ಅರಿಶಿಣ ಹಾಕಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಸುಣ್ಣವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕೆಲಸ ಎಲ್ಲ ನೀವು ಎಲ್ಲಿ ಮಾಡ್ಕೊಳ್ಬೇಕು ಅಂದರೆ ಮನೆಯ ಒಳಗಡೆ ಅಲ್ಲ ಸ್ನೇಹಿತರೆ, ಮನೆಯ ಹೊರಗಡೆ ಹೊಸ್ತಿಲಿನಿಂದ ಆಚೆ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಪ್ಲೇಟ್ ಎಲ್ಲ ರೆಡಿ ಮಾಡಿಕೊಂಡು ನೀವು ಚಾಕು ತಗೊಂಡು ಹಾಗೆ ನಿಂಬೆಹಣ್ಣನ್ನು ತಗೊಂಡು ಕುಂಕುಮ ತಗೊಂಡು ಈಚೆಗೆ ಬಂದುಬಿಟ್ರೆ ಎಲ್ಲ ಕೆಲಸನೂ ಮಾಡ್ಕೊಳ್ಬಹುದು. ನೋಡಿ, ಈ ಥರ ಕಲ್ಲುಪ್ಪನ್ನು ಒಂದು ಇಡೀ ಕಲ್ಲುಪ್ಪನ್ನು ಅದ್ರ ಮೇಲೆ ಹಾಕಿ ಆ ನೀರಲ್ಲಿ. ಆಮೇಲೆ ನಿಂಬೆಹಣ್ಣು ಚೆನ್ನಾಗಿರುವಂಥದ್ದನ್ನು ತಗೊಂಡಿದ್ದೆ, ನಾಲ್ಕು ಭಾಗ ಮಾಡಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ಲು ಕಂಪ್ಲೀಟಾಗಿ ಕಟ್ ಮಾಡಬೇಕು ಅಂತ ಏನೂ ಇಲ್ಲ, ಅರ್ಧ ಭಾಗ ಮಾಡಿದ್ರೆ ಸಾಕಾಗುತ್ತೆ. ಅಂದರೆ ಅದರಲ್ಲಿ ನಾವು ಮತ್ತೆ ಕಲ್ಲುಪ್ಪು, ಅರಿಶಿಣ, ಕುಂಕುಮ ಎಲ್ಲ ಕೂಡ ಇಡ್ತೀವಿ. ಈ ವಸ್ತುಗಳೆಲ್ಲ ಕೂಡ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ವಸ್ತುಗಳಾಗಿರೋದ್ರಿಂದ ಇದನ್ನು ತಪ್ಪದೇ ಉಪಯೋಗ ಪಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಅರ್ಧಕ್ಕೆ ಕಟ್ ಮಾಡಿದ್ದೀನಿ. ಇದನ್ನು ಪೂರ್ತಿಯಾಗಿ ಕಟ್ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಅದ್ರ ಒಳಗಡೆ, ಅಂದರೆ ನಾವು ನಾಲ್ಕು ಭಾಗ ಮಾಡಿರ್ತೀವಲ್ವ ಅದ್ರ ಒಳಗಡೆ. ಆಮೇಲೆ ನೀವು ಕಲ್ಲುಪ್ಪನ್ನು ಅದ್ರ ಮೇಲೆ ಅಂದರೆ ಆ ಗ್ಯಾಪಲ್ಲೇ ಹಾಕಿ. ಲವಂಗಗಳು ನಾಲ್ಕು ಬೇಕಾಗುತ್ತೆ, ಮೊಗ್ಗಿರುವಂಥ ಲವಂಗಗಳು ನಾಲ್ಕು ಕಡೆಯಿಂದ ನಮಗೆ ಏನೇ ಸಮಸ್ಯೆಗಳು ಬಂದಿದ್ದರೂ ಅದು ಹಂಗೆ ಹೋಗ್ಬಿಡುತ್ತೆ. ಹಾಗೂ ನಾಲ್ಕು ಕಳ ಕಡೆಯಿಂದ ನಮಗೆ ಆಪರ್ಚುನಿಟಿ ಅನ್ನೋದು ಬರಬೇಕು ಅನ್ನೋದಕ್ಕೆ ಈ ಪರಿಹಾರ ಮಾಡುವಂಥದ್ದು. ನೀವು ನಾಲ್ಕು ದಿಕ್ಕುಗಳಲ್ಲಿ ಈಗ ನಾಲ್ಕು ಭಾಗಗಳಾಗಿ ನಾವು ಯಾವ ಥರ ಕಟ್ ಮಾಡಿದ್ದೀವೋ ಆ ಥರ ನೀವು ಲವಂಗಗಳನ್ನು ಇಡಬೇಕಾಗುತ್ತೆ. ಮೊಗ್ಗಿರುವಂಥ ಲವಂಗಗಳನ್ನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅನ್ನುವ ಒಂದು ಡೈರೆಕ್ಷನ್ನು ಅಂತಲೇ ಅಂದ್ಕೊಳ್ಳಿ. ಆ ಥರ ಇಟ್ಬಿಟ್ಟಿದ್ದೆ.
ಅದರ ಮೇಲೆ ನೀವು ಕರ್ಪೂರ ಇಡಬೇಕು. ಕರ್ಪೂರ ಇಟ್ಬಿಟ್ಟು ಆಮೇಲೆ ಸುಡಿ. ಈ ನಾಲ್ಕು ಲವಂಗಗಳನ್ನು ಸುಟ್ಟೋಗುತ್ತೆ. ಒಂದು ಕರ್ಪೂರ ಇಟ್ಟ ಮೇಲೆ ಮತ್ತೆ ಅದು ಖಾಲಿ ಆಗ್ತಾ ಇದೆ ಅನ್ನುವಾಗ ಇನ್ನೊಂದು ಇಡಬಹುದು, ಅಂದರೆ ಲವಂಗ ಸುಟ್ಟೋಗಲಿ ಅನ್ನೋದಕ್ಕೆ. ಈ ಥರ ನೀವು ನಿಮ್ಮ ಮನೆಯ ಹೊರಗೆ ಏನಾದರೂ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಅಥವಾ ನೀವು ಅಂಗಡಿಗಳ ಹತ್ತಿರ ಕೂಡ ಮಾಡ್ಕೊಳ್ಬಹುದು. ಯಾರು ಬೇಕಾದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ತುಂಬ ಚೆನ್ನಾಗಿ ಹಂಗೆ ಬೇಗ ಹೋಗುವಂಥದ್ದಾಗುತ್ತೆ. ನೋಡಿ, ಈ ಥರ ನಾಲ್ಕು ಲವಂಗ ಇಟ್ಟಾದಮೇಲೆ ಅದರ ಮೇಲೆ ಕರ್ಪೂರವನ್ನು ಈಗ ಇಟ್ಟಿದ್ದೀನಿ. ಅದನ್ನು ಮತ್ತೆ ನಾವು ಸುಡಬೇಕಾಗುತ್ತೆ ಅಷ್ಟೇ. ಚೆನ್ನಾಗಿ ಆ ಹೊಗೆ ಎಷ್ಟೊತ್ತು ಆಡುತ್ತೆ ನೋಡಿ, ಆ ಸಮಸ್ಯೆಗಳು ಕೂಡ ಹಂಗೆ ಬೂದಿ ಆಗಿಬಿಡಲಿ ಅಂತ ಕೇಳ್ಕೊಳ್ಳಿ. ಇದನ್ನು ನೀವು ಮಾಡಾದಮೇಲೆ ಕಂಪ್ಲೀಟಾಗಿ ನಿಮ್ಮ ಮನೆಯ ಹತ್ತಿರ ಒಳಗಡೆ ಈ ನೀರೆಲ್ಲ ಎತ್ಕೊಂಡು ಬರಬೇಡಿ. ಆಚೆ ನಿಮ್ಮ ಸರೌಂಡಿಂಗಲ್ಲಿ ನಿಮಗೆ ಗೊತ್ತಿರುತ್ತೆ, ಗಿಡಗಳು, ಚರಂಡಿ ಆ ಥರ ಏನಾದರೂ ಇದ್ದರೆ ಆ ಜಾಗಗಳಲ್ಲಿ ತಗೊಂಡೋಗಿ ಚೆಲ್ಲಿಬಿಡಿ. ಕೊಳಚೆ ನೀರು ಚರಂಡಿನಲ್ಲಿ ಚೆಲ್ಲಿದ್ರೂ ಕೂಡ ಆಗುತ್ತೆ, ತೊಂದರೆ ಅಂತೂ ಏನೂ ಆಗೋದಿಲ್ಲ. ಇರುವ ಎಲ್ಲ ನೆಗೆಟಿವಿಟಿ ಕೂಡ ಅದರಲ್ಲೇ ಹೋಗುವಂಥದ್ದು. ಅದನ್ನು ಮಾಡಿಕೊಂಡು ಆಮೇಲೆ ನೀವು ಆ ಪ್ಲೇಟು, ಚಾಕು ಅದನ್ನು ತಗೊಂಡು ಬಂದು ಒಳಗಡೆ ನೀವು ಇಡಬಹುದು. ಅಥವಾ ಮನೆಯ ಹೊರಗಡೆನೇ ನಿಮಗೆ ಕೈ ಕಾಲು ಮುಖ ತೊಳ್ಕೊಳ್ಳುವ ಒಂದು ವ್ಯವಸ್ಥೆ ಇದೆ ಅನ್ನೋದಾದರೆ ಆ ಥರ ಮಾಡ್ಕೊಳ್ಳಿ. ಏನೇ ಒಂದು ಹೊರಗಡೆ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ಆಚೆನೇ ಕೈ ಕಾಲು ಮುಖ ತೊಳ್ಕೊಂಡು ಬರುವ ವ್ಯವಸ್ಥೆ ಇದ್ದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ ಥರ ಇಲ್ಲ ಅಂದರೆ ಬೇರೆ ವಿಧಿ ಇಲ್ಲದೆ ನಾವು ಮನೆಯ ಒಳಗಡೆ ಮಾಡಿಕೊಳ್ಳುವಂಥ ಸಂದರ್ಭ ಇರುತ್ತೆ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ರಿಸಲ್ಟ್ ಮಾತ್ರ ನಿಮಗೆ ಇಷ್ಟವಾಗುವ ರೀತಿಯಲ್ಲೇ ಬರುವಂಥದ್ದು. ಅದು ಯಾವ ರೀತಿಯ ಒಂದು ಕಷ್ಟಪಡ್ತಾ ಇದ್ರೂ ಅದಕ್ಕೆ ಬೇಕಾಗಿರುವಂಥ ಒಂದು ಉತ್ತರ ಅನ್ನೋದು ಇದರಲ್ಲಿ ಸಿಗುತ್ತೆ. ನೀವೇ ಕಣ್ಣಾರ ನೋಡಬಹುದು ನಿಮಗಾಗುವಂಥ ಬದಲಾವಣೆಗಳನ್ನು. ಸ್ನೇಹಿತರೆ, ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.